Pakistan ಭಾರತಕ್ಕೆ ಪತ್ರ ಬರೆದು ಮನವಿ. ಸ್ಥಳೀಯ ನಾಯಕರಿಗೆ ಶೀಘ್ರದಲ್ಲೇ ಸಿಹಿ ಸುದ್ದಿ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗೆ ನಿರ್ಧಾರ. ಶೀಘ್ರದಲ್ಲೇ ಎಲೆಕ್ಷನ್ ಕಮಿಷನ್ನಿಂದ ಘೋಷಣೆ. ಮೈಸೂರಿನಲ್ಲಿ ರೌಡಿ ಶೀಟರ್ ಕಾರ್ತಿಕ್ ಹತ್ಯೆ ಕೇಸ್. ರಿವೆಂಜ್ ಪೋಸ್ಟರ್ ಹಾಕಿದ್ದವರು ಕೊನೆಗೂ ಅಂದರ್. ಸೋಷಿಯಲ್ ಮೀಡಿಯಾ ಮೇಲೆ ಖಾಕಿ ಕಣ್ಣು. ಲಕ್ಕಿ ಭಾಸ್ಕರ್ ಸ್ಟೈಲ್ನಲ್ಲೇ ಮತ್ತೊಂದು ಘಟನೆ. ದಾವಣಗೆರೆಯಲ್ಲಿ ಚಿನ್ನಾಭರಣ ಕದ್ದ ಬ್ಯಾಂಕ್ ಸಿಬ್ಬಂದಿ. ಆನ್ಲೈನ್ ಗೇಮಿಗಾಗಿ ಕದ್ದವನು ಕೊನೆಗೂ ಅಂದರ್. ಭಾರತ ಮತ್ತು Pakistan ದ ಗಡಿ ಪ್ರದೇಶದಲ್ಲಿ ಸದ್ಯ ಎಲ್ಲವೂ ಕೂಡ ತಣ್ಣಗಾಯಿತು. ಕಾರಣ ಕದನ ವಿರಾಮ ಘೋಷಣೆಯಾಯಿತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಇಲ್ಲ, ಪಾಕ್ನ ಉಗ್ರರು ನಿರಂತರವಾಗಿ ಗುಂಡಿನ ಚಕಮಕಿ ನಡೆಸ್ತಾ ಇದ್ರು. ಅದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆ ಕೂಡ ಗುಂಡಿನ ಚಕಮಕಿ ನಡೆಸಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಉಗ್ರರಿಂದ ಗುಂಡಿನ ದಾಳಿ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಈ ಗುಂಡಿನ ಚಕಮಕಿ ಆಗಿದೆ ಅನ್ನೋದ್ರ ಡೀಟೇಲ್ಸ್. ಓರ್ವ ಉಗ್ರನನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಇನ್ನೂ ಕೂಡ ಗುಂಡಿನ ಚಕಮಕಿ ಮುಂದುವರಿತಾ ಇದೆ. ಸದ್ಯ ಓರ್ವ ಉಗ್ರನನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ ಅನ್ನೋದ್ರ ಮಾಹಿತಿ ಇದು. ಇನ್ನುಳಿದ ಉಗ್ರರನ್ನ ಸುತ್ತುವರೆದಿದೆ ನಮ್ಮ ಭಾರತೀಯ ಸೇನೆ. ಕಾಶ್ಮೀರ ಪೊಲೀಸರು ಹಾಗೂ ಸೇನೆಯಿಂದ ಜಂಟಿಯಾಗಿ ಕಾರ್ಯಾಚರಣೆ ಆಗ್ತಾ ಇದೆ. ಉಗ್ರರಿಂದ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ಸದ್ಯ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಉಗ್ರರನ್ನ ಬುಡ ಸಮೇತ ಮಟ್ಟ ಹಾಕಬೇಕು, ಭಯೋತ್ಪಾದಕ ಚಟುವಟಿಕೆಗಳು ಕಂಪ್ಲೀಟ್ ಆಗಿ ಮಟ್ಟ ಹಾಕೋ ತನಕ ಕೂಡ ಭಾರತೀಯ ಸೇನೆಯ ಕಾರ್ಯಾಚರಣೆ ನಿರಂತರವಾಗಿ ಸಾಗುತ್ತೆ, ಅದಕ್ಕೆ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ ಸ್ವತಃ ಭಾರತೀಯ ಸೇನೆಯಾದಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಅದರಂತೆ ಈಗ Pakistan ದ ಸೇನೆ ದಾಳಿ ಮಾಡ್ತಾ ಇಲ್ಲ, ಬದಲಾಗಿ Pakistan ದಲ್ಲಿ ನೆಲೆ ಕಂಡುಕೊಂಡಿರುವಂತಹ ಉಗ್ರರು ಮತ್ತೊಮ್ಮೆ ಭಾರತದ ಮೇಲೆ, ಭಾರತದ ನೆಲದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡೋದಕ್ಕೆ ಮುಂದಾದ್ರು. ಬಟ್ ಭಾರತೀಯ ಸೇನೆ ಜೊತೆಗೆ ಕಾಶ್ಮೀರದ ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಉಗ್ರರನ್ನ ಹೊಡೆದುರುಳಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಆ ಮೂಲಕ ಒಬ್ಬ ಉಗ್ರನನ್ನ ಭಾರತೀಯ ಸೇನೆ ಹೊಡೆದು ಹಾಕಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇನ್ನುಳಿದಂತಹ ಉಗ್ರರನ್ನ ಭಾರತೀಯ ಸೇನೆ ಸುತ್ತುವರೆದಿದೆ ಅನ್ನೋದ್ರ ಮಾಹಿತಿ ಕೂಡ ಸಿಗ್ತಾ ಇದೆ. ಕದನ ವಿರಾಮ ಘೋಷಣೆ ಆದ್ರೂ ಕೂಡ ಇನ್ನೂ ಬುದ್ಧಿ ಬಂದಿಲ್ಲ. Pakistan ದ ನೆಲದಲ್ಲೇ ಇದ್ಕೊಂಡು ಈಗ ಭಾರತದ ಮೇಲೆ ಮತ್ತೊಮ್ಮೆ ಅಟ್ಯಾಕ್ ಮಾಡೋದಕ್ಕೆ ಉಗ್ರರು ಮುಂದಾಗ್ತಿದ್ದಾರೆ.
ನೋಡಿ, ಇಡೀ ಜಗತ್ತಿನ ಮುಂದೆ ಪ್ರತಿ ಬಾರಿ ಕೂಡ Pakistan ಹೇಳ್ತಾ ಇದ್ದಿದ್ದು ಉಗ್ರರಿಗೆ ನಾವು ನೆಲೆ ಕೊಟ್ಟಿಲ್ಲ, ಪೋಷಣೆ ಮಾಡ್ತಾ ಇಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ. ಆದ್ರೆ ಇಡೀ ವಿಶ್ವದ ಮುಂದೆ ಅಂದ್ರೆ ಜಗತ್ತಿನ ಮುಂದೆ ಜಗಜ್ಜಾಹೀರಾಗಿ ಹೋಯ್ತು, Pakistan ನೇ ಉಗ್ರರನ್ನ ಪೋಷಣೆ ಮಾಡ್ತಾ ಇದೆ, ಅವರಿಗೆ ನೆಲೆಗಳನ್ನ ಒದಗಿಸಿದೆ ಅಂತ. ಕಾರಣ ಅದಕ್ಕೆ ಭಾರತೀಯ ಸೇನೆ ನಡೆಸಿರುವಂತಹ Operation Sindoor ಕಾರ್ಯಾಚರಣೆಯ ಸಂದರ್ಭದಲ್ಲಿ ಉಗ್ರರ ನೆಲೆಗಳನ್ನ ಯಾವ ರೀತಿ ಟಾರ್ಗೆಟ್ ಮಾಡಿ ಅದನ್ನ ಧ್ವಂಸ ಮಾಡಲಾಯಿತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಾಕ್ಷ್ಯಗಳನ್ನ ಕೂಡ ಭಾರತೀಯ ಸೇನೆ ಇಡೀ ಜಗತ್ತಿನ ಮುಂದೆ ಇಟ್ಟಿದೆ. ಹಾಗಾಗಿ ಈಗ ಜಗತ್ತಿನ ಮುಂದೆ ಏನು ಆ ಒಂದಷ್ಟು ವಿಚಾರಗಳನ್ನ Pakistan ಈ ಹಿಂದಿನಿಂದಲೂ ಕೂಡ ಪ್ರಸ್ತಾಪ ಮಾಡ್ತಾ ಬಂದಿತ್ತಲ್ಲ, ಆದ್ರೆ ಈ ಬಾರಿ ಆ ರೀತಿ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಭಾರತದ ಸೇನೆ ಆಲ್ರೆಡಿ ಸಾಕ್ಷ್ಯಗಳನ್ನ ಜಗತ್ತಿನ ಮುಂದೆ ಇಟ್ಟಿದೆ. ಪ್ರಮುಖ ಉಗ್ರ ಸಂಘಟನೆಯ ನೆಲೆಗಳು ಎಲ್ಲಿದೆ ಅಂದ್ರೆ Pakistan ದಲ್ಲೇ ಇದೆ. ಅದೇ ಉಗ್ರರ ಅಡಗು ತಾಣಗಳನ್ನ ನಾವು ಧ್ವಂಸ ಮಾಡಿದ್ದೀವಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ಜಗತ್ತಿನ ಮುಂದೆ ಇಟ್ಟಿದೆ. ಬಟ್ ಈಗ ಕದನ ವಿರಾಮ ಘೋಷಣೆ ಆದ್ರೆ ಎಲ್ಲವೂ ಕೂಡ ತಣ್ಣಗಾಗಿ ಹೋಗುತ್ತಾ ಅಂದ್ರೆ ಉಗ್ರರು ತಮ್ಮ ಚಾಳಿಯನ್ನ ಮುಂದುವರಿಸಿದ್ದಾರೆ. ಅಗೈನ್ ಭಾರತದ ಮೇಲೆ ಅಟ್ಯಾಕ್ ಮಾಡುವಂತಹ ಪ್ರಯತ್ನಗಳಾಯ್ತು. ಬಟ್ ಅದಕ್ಕೆ ಭಾರತೀಯ ಸೇನೆ ಕೂಡ ತಕ್ಕ ಉತ್ತರ ಕೊಟ್ಟಿದೆ. ಭಾರತ ಮತ್ತು Pakistan ದ ಮಧ್ಯೆ ಅಂದ್ರೆ ಗಡಿ ಪ್ರದೇಶದಲ್ಲಿ ಯಾವಾಗ ಯುದ್ಧದ ಸನ್ನಿವೇಶ ಪ್ರಾರಂಭ ಆಯಿತೋ, ಯಾವಾಗ ಭಾರತೀಯ ಸೇನೆ ಪ್ರತ್ಯುತ್ತರವನ್ನ ತೀರಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡುತ್ತೋ, ಮೊದಲು ರಾಜತಾಂತ್ರಿಕವಾಗಿ ಒಂದಷ್ಟು ನಿರ್ಧಾರಗಳನ್ನ ಕೈಗೊಳ್ಳೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಯಿತು. ಅದರಲ್ಲಿ ಪ್ರಮುಖವಾಗಿ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಂಧೂ ನದಿ ಜಲ ಒಪ್ಪಂದವನ್ನ ವಾಪಸ್ ಪಡೆದುಕೊಳ್ತು ಭಾರತ. ಸೊ ಅಲ್ಲಿಗೆ Pakistan ಕ್ಕೆ ಮೂಲಭೂತ ಸೌಕರ್ಯ, ಪ್ರಮುಖವಾಗಿ ನೀರು ಅತ್ಯವಶ್ಯಕ, ಅದನ್ನ ಸ್ಟಾಪ್ ಮಾಡೋ ಮೂಲಕ ಭಾರತ ಒಂದು ತಕ್ಕ ಉತ್ತರವನ್ನ ಕೊಟ್ಟಿತ್ತು. ಅದಾದ ಬಳಿಕ Operation Sindoor ಕಾರ್ಯಾಚರಣೆಯಾಗಿದ್ದು. ಬಟ್ ಈಗ ಹನಿ ಹನಿ ನೀರಿಗೂ ಕೂಡ Pakistan ದ ಜನ ಒದ್ದಾಡಬೇಕಾಗಿದೆ. ಹಾಗಾಗಿ ಮತ್ತೊಮ್ಮೆ ಭಾರತದ ಮುಂದೆ Pakistan ಮಂಡಿ ಊರಿ ಕೇಳ್ಕೊಳ್ತಾ ಇರೋದು, ದಯವಿಟ್ಟು ನೀರ್ ಕೊಡಿ ನಮಗೆ, ಕುಡಿಯೋಕ್ ನೀರಿಲ್ಲ, ಭೂಮಿ ಒಣಗಿ ಹೋಗ್ತಾ ಇದೆ, ರೈತರು ಸಂಕಷ್ಟ ಪಡ್ತಿದ್ದಾರೆ, ದಯವಿಟ್ಟು ನೀರ್ ಕೊಡಿ ಅಂತ ಈಗ ಭಾರತದ ಮುಂದೆ ಮತ್ತೊಮ್ಮೆ Pakistan ಮಂಡಿ ಊರಿ ಬೇಡ್ಕೊಳ್ತಾ ಇದೆ. ಈ ಹಿಂದೆ Operation Sindoor ಕಾರ್ಯಾಚರಣೆ ಸ್ಟಾಪ್ ಆಗ್ಬೇಕು, ಭಾರತ ಕೊಡ್ತಾ ಇರುವಂತಹ ಏಟುಗಳನ್ನ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅದನ್ನ ಅರ್ಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಭಾರತದ ಮುಂದೆ ಬಂದ Pakistan ಮಂಡಿ ಊರಿತ್ತು. ಈಗ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಒನ್ಸ್ ಅಗೇನ್ ಭಾರತದ ಮುಂದೆ ಮಂಡಿ ಊರಿ ಕೇಳ್ಕೊಳ್ತಾ ಇದೆ, ದಯವಿಟ್ಟು ನೀರ್ ಕೊಡಿ ಅಂತ. ಸಿಂಧೂ ನದಿ ಜಲ ಒಪ್ಪಂದ ಭಾರತ ಅಮಾನತ್ ಮಾಡಿರುವಂತಹ ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಬಟ್ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಈ ನೀರು Pakistan ದಲ್ಲಿ ವಾಸ ಮಾಡ್ತಾ ಇರುವ ಜನರಿಗೆ ಅಂದ್ರೆ, ರೈತರು ಇದೇ ನದಿ ನೀರಿನ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹನಿ ಹನಿ ನೀರು ಕೂಡ ಭೂಮಿಗೆ ಸಿಗಬೇಕು ಅಂದ್ರೆ ಇದೇ ಸಿಂಧೂ ನದಿಯ ಮೂಲಕನೇ ಸಿಗಬೇಕು. ಆ ಒಪ್ಪಂದನೇ ಕ್ಯಾನ್ಸಲ್ ಮಾಡಿಕೊಂಡಿದೆ ಭಾರತ ಅಂದ ಬಳಿಕ ಅಲ್ಲಿನ ರೈತರು, ಪ್ರಮುಖವಾಗಿ ಅಲ್ಲಿನ ನಾಗರಿಕರು ಸರ್ಕಾರದ ವಿರುದ್ಧ ದಂಗೆ ಏಳ್ತಿದ್ದಾರೆ. ಕುಡಿಯೋ ನೀರ್ ಸಿಗ್ತಾ ಇಲ್ಲ, ಭೂಮಿ ಬರಡಾಗ್ತಾ ಇದೆ, ಬದುಕು ನಡೆಸೋದು ಕೂಡ ಕಷ್ಟವಾಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಆ ನೆಲದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರು ಇದನ್ನ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ದಂಗೆ ಎದ್ದಿದ್ದಾರೆ. ನಾವು ನಿನ್ನೆ ಎಲ್ಲ ಏನೆಲ್ಲ ಬೆಳವಣಿಗೆ ಆಯ್ತು, Pakistan ದ ನೆಲದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರು ಯಾವ ರೀತಿ ದಂಗೆ ಎದ್ರು, ಕೆಲ ಮದ್ರಸಗಳ ಮೇಲೆ ಯಾವ ರೀತಿ ಕಲ್ಲು ತೂರಾಟ ಮಾಡಿದ್ರು, ಇದೆಲ್ಲವನ್ನ ಕೂಡ ಗಮನಿಸಿದ್ವಿ. ಕಾರಣ, ಒಬ್ಬ ಮನುಷ್ಯ ಬದುಕಬೇಕು ಅಂದ್ರೆ ನೀರು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಕೂಡ ಪ್ರತಿಯೊಬ್ಬರಿಗೆ ಗೊತ್ತು. ಬಟ್ ಈಗ Pakistan ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿದ್ದು ಕೂಡ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಒಪ್ಪಂದದ ಮೂಲಕ. ಅದೇ ಒಪ್ಪಂದವನ್ನ ಭಾರತ ವಾಪಸ್ ಪಡೆದುಕೊಂಡಿರೋದ್ರಿಂದ ಈಗ Pakistan ದಲ್ಲಿ ಹನಿ ಹನಿ ನೀರಿಗೂ ಕೂಡ ಸಮಸ್ಯೆ. ಹಾಗಾಗಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇರೋದು ಭಾರತದ ಮುಂದೆ, ದಯವಿಟ್ಟು ನೀರ್ ಕೊಡಿ, ನಮ್ಮನ್ನ ಬದುಕಿಸಿ ಅಂತ ಅಲ್ಲಿನ ಸರ್ಕಾರದ ಆದಿಯಾಗಿ ಜನ ಕೂಡ ಅಂಗಲಾಚಿ ಬೇಡ್ಕೊಳ್ತಿದ್ದಾರೆ. ಈ Pakistan ಮತ್ತು ಭಾರತದ ಗಡಿ ಪ್ರದೇಶದಲ್ಲಿ ಎಲ್ಲವೂ ಕೂಡ ಸೈಲೆಂಟ್ ಆಯ್ತಾ ಅಂದ್ರೆ ನಿನ್ನೆಯಿಂದಲೂ ಕೂಡ ಉಗ್ರರು ಮತ್ತೊಮ್ಮೆ ಅಟ್ಯಾಕ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ರು. ಬಟ್ ಆಗ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ಹಲವು ಉಗ್ರರನ್ನ ಹೊಡೆದುರುಳಿಸಿದೆ ಅನ್ನುವಂತಹ ಮಾಹಿತಿ ಇದೆ. ಬಟ್ ಇನ್ನೂ ಕೆಲ ಉಗ್ರರು ಅಲ್ಲೇ ಅಡಗಿ ಕುಳಿತಿರೋದ್ರಿಂದ ಖಚಿತ ಮಾಹಿತಿಯನ್ನ ಪಡೆದುಕೊಂಡು ಭಾರತೀಯ ಸೇನೆ ಆ ಉಗ್ರರನ್ನ ಕೂಡ ಸುತ್ತುವರೆದಿದೆ ಅನ್ನೋದ್ರ ಮಾಹಿತಿ. ಸದ್ಯ ಗುಂಡಿನ ಚಕಮಕಿಯಲ್ಲಿ ಒಬ್ರಲ್ಲ ಇಬ್ರಲ್ಲ ಹತ್ತು ಜನ ಉಗ್ರರನ್ನ ಭಾರತೀಯ ಸೇನೆ ಹೊಡೆದು ಹಾಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಸ್ಸಾಂನ ರಫೈಲ್ಸ್ ತಂಡ ಹಾಗೂ ಉಗ್ರಗಾಮಿಗಳ ನಡುವೆ ಈ ರೀತಿ ಗುಂಡಿನ ಚಕಮಕಿ ಕೂಡ ಆಗಿತ್ತು. ಅದರಲ್ಲಿ ಹತ್ತು ಜನ ಉಗ್ರರು ಮೃತಪಟ್ಟಿದ್ದಾರೆ. ಭಾರತ ಮತ್ತು ಮ್ಯಾನ್ಮಾರ್ ಗಡಿ ಸಮೀಪದ ತಹಸಿಲ್ ಎಂಬಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಭದ್ರತಾ ಪಡೆ ರಹಸ್ಯವಾಗಿ ಕಾರ್ಯಾಚರಣೆಗೆ ಹೋಗಿತ್ತಂತೆ. ಈ ವೇಳೆ ಉಗ್ರಗಾಮಿಗಳು ಭದ್ರತಾ ಸಿಬ್ಬಂದಿಯ ಮೇಲೆ ಗುಂಡಿನ ದಾಳಿ ನಡೆಸೋದಕ್ಕೆ ಮುಂದಾಗ್ತಾರೆ. ಈ ವೇಳೆ ಹತ್ತು ಮಂದಿ ಉಗ್ರರನ್ನ ಎನ್ಕೌಂಟರ್ ಕೂಡ ಮಾಡಲಾಗಿದೆ. ಜೊತೆಗೆ ಅಪಾರ ಪ್ರಮಾಣದ ಸಿಡಿಮದ್ದುಗಳನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಮಣಿಪುರದ ಚಂದೇಲ್ ಅಲ್ಲಿ ಉಗ್ರರು ಅಡಗಿ ಕೂತಿದ್ದರ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆದುಕೊಂಡು ನಂತರ ಸೇನೆ ಕಾರ್ಯಾಚರಣೆಯನ್ನ ಮಾಡಿತು. ಅದರಲ್ಲಿ ಹತ್ತು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಹತ್ತೇ ಜನ ಉಗ್ರರ ಹತರಾಗಿರೋದು ಅಂದ್ರೆ ಇನ್ನೂ ಅಷ್ಟು ಜನ ಉಗ್ರರು ಅಲ್ಲೇ ಅಡಗಿ ಕೂತಿದ್ದಾರೆ. ಆ ಖಚಿತ ಮಾಹಿತಿಯ ಮೇರೆಗೂ ಕೂಡ ಈಗ ಭಾರತೀಯ ಸೇನೆ ಒಂದ್ ಕಡೆ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ.
ಯಾವಾಗ Operation Sindoor ಕಾರ್ಯಾಚರಣೆ ಸಕ್ಸಸ್ ಆಯಿತೋ, ಭಾರತೀಯ ಸೇನೆಯಿಂದ ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಕೈಗೊಂಡಿರುವಂತಹ ನಿರ್ಧಾರಗಳ ಬಗ್ಗೆ ಪ್ರತಿಯೊಬ್ಬರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಆಗ ಬಿಜೆಪಿ ನಾಯಕರು ಒಂದು ನಿರ್ಧಾರ ಮಾಡಿದ್ರು, ತಿರಂಗ ಯಾತ್ರೆ ಮಾಡಬೇಕು ಅಂತ. ಸೊ ಇವತ್ತಿನಿಂದ ಆ ತಿರಂಗ ಯಾತ್ರೆ ಕೂಡ ಪ್ರಾರಂಭ ಆಗುತ್ತೆ. ಆ ಮೂಲಕ ಪ್ರತಿಯೊಬ್ಬ ನಾಗರಿಕರ ಬಳಿ ಹೋಗಿ ಭಾರತೀಯ ಸೇನೆ ಜೊತೆಗೆ ನಾವಿದ್ದೀವಿ ಅನ್ನುವಂತಹ ಧೈರ್ಯ, ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಸಿದ್ಧ ಅನ್ನುವಂತಹ ಸಂದೇಶವನ್ನ ಸಾರುವಂತಹ ಉದ್ದೇಶದಿಂದ ಈ ತಿರಂಗ ಯಾತ್ರೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಬಟ್ ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಈ ತಿರಂಗ ಯಾತ್ರೆ ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ದೊಡ್ಡ ಮಟ್ಟದ ಕುತೂಹಲ. ಕಾರಣ, ನೀವು ದೇಶ ಅಂತ ಗಮನಿಸಬೇಡಿ, ಬರೀ ರಾಜ್ಯದ ಮಟ್ಟಿಗೆ ರಾಜ್ಯ ಬಿಜೆಪಿ ನಾಯಕರಲ್ಲಿ ಸಮನ್ವಯದ ಕೊರತೆ ಇದೆ. ಹಾಗಾಗಿ ತಿರಂಗ ಯಾತ್ರೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ರಾಜ್ಯದಲ್ಲಿ, ಬಿಜೆಪಿ ಅದನ್ನ ಜನರ ಬಳಿಗೆ ತೆಗೆದುಕೊಂಡು ಹೋಗಿ ಜನರ ಮನಸ್ಸಿಗೆ ತಲುಪಿಸುವಂತಹ ಕೆಲಸವನ್ನ ಎಷ್ಟರ ಮಟ್ಟಿಗೆ ಯಶಸ್ವಿಗೊಳಿಸುತ್ತೆ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಗರ್ವಾಲ್ ಅವರು ಪ್ರಶ್ನೆ ಕೂಡ ಮಾಡಿದ್ದಾರಂತೆ ರಾಜ್ಯ ಬಿಜೆಪಿ ನಾಯಕರಿಗೆ, ಪ್ರಮುಖವಾಗಿ ವಿಜೇಂದ್ರ ಅವರಿಗೆ. ಹೌದು, ತಿರಂಗ ಯಾತ್ರೆ ಈ ಕ್ಷಣಕ್ಕೆ ಪ್ರಾರಂಭ ಆಗುತ್ತೆ ಅಂದ್ರೆ ಎಷ್ಟು ಜನ ಸೇರ್ತಾರೆ, ಯಾವ ರೀತಿ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಿ, ಯಾವ ರೀತಿ ಯಶಸ್ವಿಗೊಳಿಸ್ತೀರಿ, ಆ ಪ್ಲಾನ್ ಆಫ್ ಆಕ್ಷನ್ ಅನ್ನ ನಮಗೆ ಹೇಳಿ ಅಂತ ಕೂಡ ಕೇಳಿದ್ದಾರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರು ಕೂಡ ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಯಾಕೆ ಒಂದು ಡೌಟ್ ತಿರಂಗ ಯಾತ್ರೆ ಸಕ್ಸಸ್ ಆಗುತ್ತಾ ಅನ್ನುವಂಥ ಪ್ರಶ್ನೆ ಅಂದ್ರೆ, ವಿಜಯೇಂದ್ರ ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮಧ್ಯೆಯೇ ಹೊಂದಾಣಿಕೆ ಇಲ್ಲ. ಹಾಗಾಗಿ ಈ ಹಿಂದೆನೇ ನಡಿಬೇಕಾದಂಥ ತಿರಂಗ ಯಾತ್ರೆಯನ್ನ ಇಲ್ಲಿ ಮುಂದಕ್ಕೆ ಹಾಕಲಾಗಿತ್ತು. ಬಟ್ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಅಷ್ಟು ರಾಜ್ಯ ಬಿಜೆಪಿಯ ನಾಯಕರು ಒಗ್ಗಟ್ಟಾಗಿ ಹೋಗ್ತಾರಾ, ತಿರಂಗ ಯಾತ್ರೆಯನ್ನ ಸಕ್ಸಸ್ ಮಾಡ್ತಾರಾ, ಜನರ ಮನೆ ಮನ ತಲುಪುವಲ್ಲಿ ಯಶಸ್ವಿ ಆಗುತ್ತಾ ಈ ಯಾತ್ರೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಬಿಜೆಪಿ ಪಾಳ್ಯದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಮನೆಯೊಂದು ಮೂರ್ ಬಾಗಿಲು. ಹಾಗಾಗಿ ಒಂದ್ ಕಡೆ ತಟಸ್ಥ ಬಣ, ಒಂದ್ ಕಡೆ ಫುಲ್ ವಿರೋಧಿ ಬಣ, ಈ ರೀತಿ ಬಣಗಳಾಗಿರೋದ್ರಿಂದ ರಾಜ್ಯ ಬಿಜೆಪಿ ನಾಯಕರ ತಿರಂಗ ಯಾತ್ರೆ ಯಾವ ರೀತಿ ಸಾಗುತ್ತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರಲಿ. Operation Sindoor ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಜನರ ಬಳಿಗೆ ಹೋಗಿ ಒಂದು ಸಂದೇಶ ನೀಡುವಂತಹ ಯಾತ್ರೆ ಅದೇ ಉದ್ದೇಶದಿಂದ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?
ಪ್ರಿಯ ವೀಕ್ಷಕರೇ, ನಿಮ್ಮ guarantee news ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel net nine one two eight, Basava cable network five four, City channel network five four, R S T digital one zero one, Vinayak.
Welcome back. ಇವತ್ತು ಬೆಳ್ಳಂಬೆಳಗ್ಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಏಕಕಾಲದಲ್ಲಿ ದಾಳಿ ಮಾಡಿದ್ದಾರೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಆ ಮೂಲಕ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಗ್ಗೆ ಲೋಕಾಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಕಡೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿಯಾಗಿದೆ. ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಅಧಿಕಾರಿಗಳ ಮನೆ ಮೇಲೆ ದಿಢೀರಂತ ದಾಳಿ ಮಾಡಿದ್ದಾರೆ. ತುಮಕೂರು, ಮಂಗಳೂರು, ವಿಜಯಪುರ, ಬೆಂಗಳೂರು ನಗರ ಇಲ್ಲೆಲ್ಲ ಕೂಡ ಲೋಕಾಯುಕ್ತ ದಾಳಿಯಾಗಿದೆ. ಬೆಂಗಳೂರು, ಯಾದಗಿರಿ ಜಿಲ್ಲೆಯಲ್ಲೂ ಕೂಡ ಏಕಕಾಲದಲ್ಲೇ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಹನ್ನೆರಡು ಕಡೆ, ತುಮಕೂರಲ್ಲಿ ಏಳು ಕಡೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಎಂಟು ಕಡೆ, ಯಾದಗಿರಿಯಲ್ಲಿ ಐದು ಕಡೆ, ಮಂಗಳೂರಲ್ಲಿ ನಾಲ್ಕು ಕಡೆ, ವಿಜಯಪುರದಲ್ಲಿ ನಾಲ್ಕು ಕಡೆ ದಾಳಿಯಾಗಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಮನೆ ಮೇಲೆ ದಾಳಿ ಮಾಡಿ ಎಲ್ಲ ದಾಖಲೆಗಳ ಪರಿಶೀಲನೆಗೆ ಲೋಕಾಯುಕ್ತ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಮುಂದಾಗಿದ್ದಾರೆ. ಭ್ರಷ್ಟ ಅಧಿಕಾರಿಗಳಿಗೆ ಚಳಿ ಬಿಡಿಸ್ತಿದ್ದಾರೆ ಆ ಮೂಲಕ ಲೋಕಾಯುಕ್ತ ಅಧಿಕಾರಿಗಳು. ಯಾವಾಗ ಈ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ಆಗುತ್ತೆ ಅಂದ್ರೆ ಜನಸಾಮಾನ್ಯರು ಮೇಲಿಂದ ಮೇಲೆ ದೂರು ಕೊಟ್ಟಿರ್ತಾರೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ. ಈಗ ನೀವು ಒಂದು ಕಚೇರಿಗೆ ಹೋಗ್ತೀರಿ, ಸರ್ಕಾರಿ ಕಚೇರಿಗಳಿಗೆ ಹೋಗ್ತೀರಿ ಅಂತ ಆದ್ರೆ ನಿಮ್ಮ ಕೆಲಸಗಳಾಗಬೇಕು ಅಂದ್ರೆ ಲಂಚಕ್ಕೆ ಬೇಡಿಕೆ ಇಟ್ಟಿರ್ತಾರೆ. ಲಂಚ ಕೊಡದೆ ಹೋದ್ರೆ ಒಂದು ಫೈಲ್ ಕೂಡ ಮೂವ್ ಆಗಲ್ಲ, ಒಂದು ಸಿಗ್ನೇಚರ್ ಕೂಡ ಹಾಕಲ್ಲ. ಆ ರೀತಿ ಪರಿಸ್ಥಿತಿ ಇದ್ದಾಗ ಬೇಸತ್ತ ಜನ ಒಂದು ಅವಕಾಶ ಇರುತ್ತೆ, ಲೋಕಾಯುಕ್ತಕ್ಕೆ ಹೋಗಿ ನೀವು ದೂರು ಕೊಡಬಹುದು ಅಂತ. ನಿಮ್ಮ ಮಾಹಿತಿಯನ್ನ ಕೂಡ ಗೌಪ್ಯತೆ ಕಾಪಾಡಿಕೊಳ್ಳಲಾಗುತ್ತೆ. ಆ ಭ್ರಷ್ಟ ಅಧಿಕಾರಿಗಳು ಯಾರ ಮೇಲೆ ಕಂಪ್ಲೇಂಟ್ ಇರುತ್ತಲ್ಲ ಅವರ ಚಲನವಲನ, ಅವರ ಆಸ್ತಿಯ ವಿವರ, ಇವರು ಆದಾಯ ಮೀರಿ ಆಸ್ತಿ ಗಳಿಕೆ ಮಾಡಿದ್ದಾರಾ, ನಿಜಕ್ಕೂ ಭ್ರಷ್ಟ ಅಧಿಕಾರಿಗಳ ಆ ಎಲ್ಲ ಚಲನವಲನವನ್ನ ಒಂದ್ ತಿಂಗಳು ಎರಡು ತಿಂಗಳೆಲ್ಲ ಅಬ್ಸರ್ವ್ ಮಾಡಿ ಲೋಕಾಯುಕ್ತ ಅಧಿಕಾರಿಗಳು ಈ ರೀತಿ ಪ್ಲಾನಿಂಗ್ ಮಾಡಿಕೊಂಡು ಏಕಕಾಲದಲ್ಲಿ ದಾಳಿ ಮಾಡ್ತಾರೆ. ಹಾಗಾಗಿ ಈಗ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಕಡೆ, ಪ್ರಮುಖವಾಗಿ ತುಮಕೂರು, ಮಂಗಳೂರು, ವಿಜಯಪುರ, ಬೆಂಗಳೂರು ನಗರ ಇಲ್ಲೆಲ್ಲ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರಂತೆ. ಸೊ ಕೆಲ ಕ್ಷಣ ಒಂದು ಹತ್ತು ಗಂಟೆ ನಂತರ ಯಾವ್ಯಾವ ಭ್ರಷ್ಟ ಅಧಿಕಾರಿಯ ನಿವಾಸದಲ್ಲಿ ಅದೆಷ್ಟು ಕಂತೆ ಕಂತೆ ನೋಟು ಪತ್ತೆ ಆಗುತ್ತೋ, ಚಿನ್ನಾಭರಣ ಪತ್ತೆ ಆಗುತ್ತೋ, ಬೆಳ್ಳಿ ಪತ್ತೆ ಆಗುತ್ತೋ ಆ ದೃಶ್ಯಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟರ ಮಟ್ಟಿಗೆ ಆಸ್ತಿ ಮಾಡಿರ್ತಾರೆ. ಹಲವು ಬಾರಿ ಲೋಕಾಯುಕ್ತ ಅಧಿಕಾರಿಗಳು ಅಂದ್ರೆ ಈ I T ಅಧಿಕಾರಿಗಳ ದಾಳಿ ಆದಂತಹ ಸಂದರ್ಭದಲ್ಲಿ ಆ ದೃಶ್ಯಗಳನ್ನ ನೋಡಿ ಜನಸಾಮಾನ್ಯರು ಹಿಡಿ ಶಾಪ ಹಾಕಿರ್ತಾರೆ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಅಂತ. ಅಂದ್ರೆ ಜನಸಾಮಾನ್ಯರ ರಕ್ತ ಹೀರೋ ರೀತಿಯಲ್ಲಿ ದುಡ್ಡು ಹೀರ್ಕೊಂಡು ಅಪಾರ ಪ್ರಮಾಣದಲ್ಲಿ ಆಸ್ತಿ ಗಳಿಕೆ ಮಾಡಿರ್ತಾರಲ್ಲ, ಅಂಥ ಭ್ರಷ್ಟ ಅಧಿಕಾರಿಗಳ ಚಳಿ ಬಿಡಿಸೋ ಕೆಲಸಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿದ್ದಾರೆ.
ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಇವತ್ತು ಏಕಕಾಲದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿಯಾಗಿದೆ. ಪ್ರತಿ ಹಂತದಲ್ಲೂ ಕೂಡ ದಾಖಲೆಗಳ ಪರಿಶೀಲನೆಗೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸೊ ಎಲ್ಲೆಲ್ಲಿ ದಾಳಿಯಾಯಿತು, ಯಾರ ನಿವಾಸದ ಮೇಲೆ ದಾಳಿಯಾಗಿದೆ, ಇನ್ನಷ್ಟೇ ಮಾಹಿತಿ ಸಿಗಬೇಕು. ಎಕ್ಸಾಕ್ಟ್ಲಿ ದೃಶ್ಯ ನೋಡ್ತಾ ಇದ್ದೀರಿ, ಯಾರ್ಯಾರಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ ಅಂತ. ತುಮಕೂರಿನಲ್ಲಿ ನಿರ್ಮಿತಿ ಕೇಂದ್ರದ ನಿರ್ದೇಶಕರು ರಾಜಶೇಖರ್ ಅವರ ನಿವಾಸದ ಮೇಲೂ ಕೂಡ ದಾಳಿಯಾಗಿದೆಯಂತೆ. ಸೊ ಅಲ್ಲೂ ಕೂಡ ದಾಖಲೆಗಳ ಪರಿಶೀಲನೆಗೆ ಲೋಕಾಯುಕ್ತ ಅಧಿಕಾರಿಗಳು ಮುಂದಾಗಿದ್ದಾರೆ. ಒಬ್ಬೊಬ್ಬರ ಹೆಸರು ಬರುತ್ತೆ, ಆ ನಂತರದಲ್ಲಿ ಮನೆಯ ದೃಶ್ಯಗಳು ಬರುತ್ತೆ. ಮನೆಯಲ್ಲಿ ಪತ್ತೆ ಆಗಿರುವಂತಹ ನೋಟಿನ ಕಂತೆ, ಮತ್ತೊಂದು ಕಡೆ ಕೆಜಿ ಕೆಜಿ ಚಿನ್ನಾಭರಣ. ಈ ಹಿಂದೆ ಒಂದು ದೃಶ್ಯ ನೀವು ನೆನಪು ಮಾಡ್ಕೊಳ್ಬಹುದು. ಈ ರೀತಿ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲೆಲ್ಲಿ ದುಡ್ಡು ಅಡಗಿಸಿಟ್ಟಿದ್ರು ಭ್ರಷ್ಟ ಅಧಿಕಾರಿಗಳು ಅಂದ್ರೆ ವಾಟರ್ ಪೈಪ್ ಅಲ್ಲಿ, ಬಾತ್ರೂಮ್ ಅಲ್ಲಿ, ಬೆಡ್ರೂಮ್ ಅಲ್ಲಿ, ಬೆಡ್ ಕೆಳಗಡೆ ಎಲ್ಲ ಕಡೆ ಕೂಡ ಎಲ್ಲ ಕಡೆ ಕೂಡ ದುಡ್ಡೇ ದುಡ್ಡು ಅನ್ನುವಂಥ ಪರಿಸ್ಥಿತಿ. ಆ ದೃಶ್ಯವನ್ನ ನೋಡಿ ಜನ ಅದೆಷ್ಟು ಮರಗಿದ್ರು. ಯಾಕಂದ್ರೆ ಬಡ ಕುಟುಂಬದವ್ರು ಯಾರೇ ಹೋದ್ರೂ ಕೂಡ ದುಡ್ಡು ಕೊಡದೇ ಇದ್ರೆ ಕೆಲಸ ಆಗಲ್ಲ ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ. ಹಂಗಂತ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಲ್ಲ, ಆದ್ರೆ ಪ್ರತಿಯೊಂದು ಇಲಾಖೆಯ ಕಚೇರಿಯಲ್ಲೂ ಕೂಡ ಈ ರೀತಿ ದುಡ್ಡು ಪೀಕುವಂತ ಅಧಿಕಾರಿಗಳು ಇದ್ದೇ ಇರ್ತಾರೆ. ಸೊ ಅಂಥವ್ರಿಗೆ ಲೋಕಾಯುಕ್ತ ಅಧಿಕಾರಿಗಳು ಚಳಿ ಬಿಡಿಸುವ ಕೆಲಸ ಮಾಡುತ್ತೆ. ದಕ್ಷಿಣ ಕನ್ನಡದಲ್ಲೂ ಕೂಡ ದಾಳಿಯಾಗಿದೆ ಅಧಿಕಾರಿಯ ಮನೆ ಮೇಲೆ. ಸ್ಥಳೀಯ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯನವರು ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಕಾರಣ, ಅತಿ ಶೀಘ್ರದಲ್ಲೇ ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಯುತ್ತೆ, ನೀವೆಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆ ಮಾಡಿಕೊಳ್ಳಿ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇಷ್ಟು ದಿನ ಜಾತಿ ಗಣತಿಯ ವಿಚಾರ ಇರಬಹುದು, ಈ ಒಳಪಂಗಡ ಮೀಸಲಾತಿಯ ವಿಚಾರ ಇರಬಹುದು, ಇದೆಲ್ಲದರಿಂದಲೂ ಕೂಡ ನೆನೆಗುದಿಗೆ ಬಿದ್ದಿದ್ದ ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಗೆ ಈಗ ಬೂಸ್ಟ್ ಕೊಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮುಂದಾಗ್ತಿದ್ದಾರೆ. ಸೊ ಕೆಲ ದಿನಗಳಲ್ಲಿ ಚುನಾವಣೆ ಕೂಡ ನಡೆಯುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ಧತೆ ಮಾಡಿಕೊಳ್ಳಿ ಅಂತ ಕೂಡ ಹೇಳಿದ್ದಾರಂತೆ. ಕಳೆದ ಏಳು ವರ್ಷಗಳಿಂದಲೂ ಕೂಡ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಎಲೆಕ್ಷನ್ ಆಗ್ಲೇ ಇಲ್ಲ, ಬಟ್ ಈಗ ಅದಕ್ಕೆ ಕಾಲ ಕೂಡು ಬಂದಿದೆ ಅಂತ. ಚುನಾವಣೆ ನಡೆಯದೆ ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿ ಕೂಡ ಕಂಪ್ಲೀಟ್ ಆಗಿ ಕುಂಠಿತ ಆಗಿದೆ. ಹಾಗಾಗಿ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಬೇಕು, ಸಿದ್ಧತೆ ಮಾಡಿಕೊಳ್ಳಿ ಅಂತ ಸಿಎಂ ಹೇಳಿದ್ದಾರಂತೆ. ಸಿಎಂ ಸಿದ್ದರಾಮಯ್ಯನವರಿಂದ ಗ್ರಾಮೀಣಾಭಿವೃದ್ಧಿ ಸಚಿವ ಖರ್ಗೆ ಅವರಿಗೆ ಸೂಚನೆ ಕೂಡ ನೀಡಲಾಗಿದೆ. ಪ್ರಿಯಾಂಕ್ ಖರ್ಗೆ ಅವರಿಗೆ ಸೂಚನೆ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದ್ದು, ಚುನಾವಣಾ ಆಯೋಗದಿಂದ ಗ್ರೀನ್ ಸಿಗ್ನಲ್ ಕೂಡ ಸಿಗಲಿದೆ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಹೇಳಿದ್ದಾರಂತೆ. ಚುನಾವಣೆ ನಡೆಸೋದಕ್ಕೆ ಕೋರ್ಟ್ ಕೇಸ್ ಮತ್ತು ಮೀಸಲಾತಿ ಇದೆಲ್ಲವೂ ಕೂಡ ಅಡ್ಡಿಯಾಗಿತ್ತು, ಇದನ್ನೆಲ್ಲ ಇತ್ಯರ್ಥಗೊಳಿಸಬೇಕು ಅಂತ ಸಿಎಂ ಕೂಡ ಸೂಚನೆ ಕೊಟ್ಟಿದ್ದಾರಂತೆ. ಕ್ಷೇತ್ರವಾ ಕ್ಷೇತ್ರವಾರು ಮೀಸಲಾತಿ ಪಟ್ಟಿಯನ್ನು ಕೂಡ ತಯಾರು ಮಾಡಿ ಅದನ್ನ ನ್ಯಾಯಾಲಯಕ್ಕೆ ಸಲ್ಲಿಸುವಂತೆ ಸಿಎಂ ಸಿದ್ದರಾಮಯ್ಯನವರು ಸಲಹೆ ಕೊಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಗ್ರಾಮೀಣ ಭಾಗದಲ್ಲಿ ಈ ಎಲೆಕ್ಷನ್ ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್ ಅಂದ್ರೆ ಲೋ ಲೋಕ ಅಂದ್ರೆ ಲೋಕಲ್ ಆಗಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕು ಅಂದ್ರೆ ಜನಕ್ಕೆ ಈ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲೂ ಕೂಡ ನೀವು ಶಾಸಕರನ್ನೇ ಡಿಪೆಂಡ್ ಆಗಕ್ಕಾಗಲ್ಲ, ಸಚಿವರ ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ, ಲೋಕಲ್ ಲೀಡರ್ಸ್ ಅಂತ ಇರಬೇಕಾಗತ್ತೆ. ಸೊ ಅವರ ಮೊರೆ ಹೋದಾಗ್ಲೂ ಕೂಡ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಕ್ಷೇತ್ರದಲ್ಲಿ ಆಗ್ತಾ ಹೋಗುತ್ತೆ. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜಿಲ್ಲಾ ಪಂಚಾಯತ್ ಮತ್ತು ಗ್ರಾಮೀಣ ಚುನಾವಣೆಗೆ ಸಂಬಂಧಪಟ್ಟಂತೆ. ಹಾಗಾಗಿ ಅತಿ ಶೀಘ್ರದಲ್ಲೇ ನಡೆಸೋಣ, ಏನೇನೆಲ್ಲ ಸಮಸ್ಯೆಗಳಿದೆಯೋ ಅದೆಲ್ಲವನ್ನ ಕೂಡ ಇತ್ಯರ್ಥ ಮಾಡಿ ಅಂತ ಸಚಿವರಿಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರ ಸೂಚನೆ ಕೊಟ್ಟಿದ್ದಾರಂತೆ. ಗೊತ್ತಿಲ್ಲ, ಏಳು ವರ್ಷಗಳ ನಂತರ ಈಗ ಕಾಲ ಕೂಡ ಬಂದಿದೆ, ಅತಿ ಶೀಘ್ರದಲ್ಲೇ ನಡೆಯುತ್ತಾ, ಇನ್ನಷ್ಟು ವಿಳಂಬ ಆಗುತ್ತಾ, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕಾಗಿದೆ. ಮೈಸೂರಿನಲ್ಲಿ ಈ ರೌಡಿ ಶೀಟರ್ ಕಾರ್ತಿಕ್ ಹತ್ಯೆಯಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಂತೂ ಹಲವು ಪೋಸ್ಟ್ಗಳು ಹರಿದಾಡ್ತಾ ಇತ್ತು. ಹೇಗಂದ್ರೆ, ಕಾರ್ತಿಕ್ ಅವರ ಹತ್ಯೆಗೆ ವಾಪಸ್ ನಾವು ರಿವೆಂಜ್ ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ ಅಂತ ಒಂದಷ್ಟು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಹಾಗಾಗಿ ಕಾನೂನು ಸುವ್ಯವಸ್ಥೆ ಗಟ್ಟಿಗೊಳಿಸಬೇಕು, ಅದನ್ನ ಸುಭದ್ರ ಮಾಡಬೇಕು ಅನ್ನೋ ಕಾರಣಕ್ಕೆ ಅಲ್ಲಿನ ಪೊಲೀಸರು ಕೂಡ ಫುಲ್ ಆಕ್ಟಿವ್ ಆಗಿದ್ರು. ಯಾರೆಲ್ಲ ಪೋಸ್ಟ್ಗಳನ್ನ ಹಾಕಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನೆಲ್ಲರನ್ನ ಕೂಡ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ಕಾರ್ತಿಕ್ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ರಿವೆಂಜ್ ತೀರಿಸ್ಕೊಳ್ತೀವಿ ಅತಿ ಶೀಘ್ರದಲ್ಲೇ ಅಂತ ಪೋಸ್ಟರ್ ಹಾಕಿದವರು ಈಗ ಪೊಲೀಸರ ಬಲೆಯಲ್ಲಿದ್ದಾರೆ. ರೌಡಿ ಶೀಟರ್ ಕಾರ್ತಿಕ್ ಕೊಲೆ ಆರೋಪಿ ಅಲಿಯಾಸ್ ಸೊಪ್ಪು ಹೆಸರಲ್ಲಿ ಈ ಕೆ ಬಾಸ್, ಎ ಬಾಸ್ ಅನ್ನೋರೆಲ್ಲ ಪೋಸ್ಟರ್ಗಳನ್ನ ಹಾಕಿದ್ರಂತೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅವ್ರು ಯಾರು ಅನ್ನೋದನ್ನ ಪತ್ತೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಮೈಸೂರು ಪೊಲೀಸರು. ಹೇಳಿ ಕೇಳಿ ಈಗ ಮಂಗಳೂರು ರೀತಿಯಲ್ಲಿ ಮೈಸೂರು ಕೂಡ ಸೂಕ್ಷ್ಮ ಪ್ರದೇಶ ಆಗ್ತಾ ಇದೆ ಹೋಗ್ತಾ ಹೋಗ್ತಾ. ಹಾಗಾಗಿ ಅಲ್ಲಿನ ಪೊಲೀಸರು ಕೂಡ ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಕಾರಣ, ಈ ಹಿಂದೆ ಮೈಸೂರಿನಲ್ಲಿ ಎಂಥ ದೊಡ್ಡ ಗಲಭೆ ಆಗಿತ್ತು ಇದೇ ಸೋಷಿಯಲ್ ಮೀಡಿಯಾದ ಅವಾಂತರದಿಂದ. ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಆಗುತ್ತೆ, ಪೊಲೀಸರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ ಅಂದ್ರೆ ಅಲ್ಲಿನ ಕಾನೂನು ಸುವ್ಯವಸ್ಥೆ ಬಗ್ಗೆ ಅನೇಕರು ಪ್ರಶ್ನೆ ಮಾಡಿದ್ರು, ಪೊಲೀಸರ ಭಯನೇ ಇಲ್ವಾ ಕೆಲವರಿಗೆ ಅಂತ. ಹಾಗಾಗಿ ಈ ಸೋಷಿಯಲ್ ಮೀಡಿಯಾ ಮೇಲೆ ಈಗ ಹದ್ದಿನ ಕಣ್ಣಿಟ್ಟಿದ್ದಾರಂತೆ ಮೈಸೂರು ಪೊಲೀಸರು. ಯಾವುದೇ ರೀತಿಯ ಪೋಸ್ಟರ್ಗಳನ್ನ ಹಾಕಂಗಿಲ್ಲ, ಆ ರೀತಿ ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸುವ ರೀತಿಯಲ್ಲಿ ಪೋಸ್ಟರ್ಗಳು ಕಂಡು ಬಂದ್ರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ.
ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಒಬ್ಬ ಕಾರ್ತಿಕ್ ಅನ್ನೋರ್ದು ಮರ್ಡರ್ ಆಗುತ್ತೆ. ಅದ್ರ ಬಗ್ಗೆ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಕೇಸ್ ಆಗಿದೆ ಮತ್ತು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಅದಾದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಪರ ವಿರೋಧಗಳು ಡಿಸ್ಕಷನ್ ಆಗ್ತಾಯಿತ್ತು, ಓಪನ್ ಆಗಿ ಚಾಲೆಂಜಸ್ ಮಾಡ್ತಾಯಿದ್ರು. ಸೊ ಆ ಥರದವ್ರನ್ನ ನಾವು ಆಲ್ರೆಡಿ ಈಗ ಹದಿನೈದರ ಮೇಲೆ ಜನರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀವಿ. ಯಾರೇ ಈ ರೀತಿ ರೌಡಿಸಮ್ನ ಗ್ಲೋರಿಫೈ ಮಾಡೋದಾಗಲಿ, ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹಾಕೊಳ್ಳೋದಾಗಲಿ ಅದಕ್ಕೆ ಅವಕಾಶ ಇಲ್ಲ. ಈ ಪಬ್ಲಿಕ್ ಪೀಸ್ ಅಂತ ಏನಿರುತ್ತೆ ಅದಕ್ಕೆ ಡಿಸ್ಟರ್ಬೆನ್ಸ್ ಯಾರು ಮಾಡ್ತಾರೆ ಅವ್ರ ಮೇಲೆ ಡೆಫಿನೆಟಾಗಿ ನಾವು ಕಠಿಣ ಕಾನೂನು ರೀತಿ ಕ್ರಮ ತಗೋತೀವಿ. ಮೈಸೂರು ಸಿಟಿಲಿ ಸೋಷಿಯಲ್ ಮೀಡಿಯಾ ಟೀಮ್ ಅಂತಾನೆ ಇದೆ. ಪ್ರತಿ ಸ್ಟೇಷನಲ್ಲಿ ಮತ್ತು ಕಮಿಷನರ್ ಆಫೀಸಲ್ಲಿ ಇದ್ಬಿಟ್ಟು ಆಲ್ಮೋಸ್ಟ್ ಐವತ್ತ ಎರಡು ಜನ ಸೋಷಿಯಲ್ ಮೀಡಿಯಾ ಟೀಮಲ್ಲಿದ್ದಾರೆ. ಪ್ರತಿದಿನ ನಾವು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಮಾಡ್ತೀವಿ. ಯಾರೇ ಯಾವುದೇ ತಮ್ಮ ಹ್ಯಾಂಡಲ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕಲ್ಲಾಗಿ.
ಬಹುತೇಕರು ಈ ಲಕ್ಕಿ ಭಾಸ್ಕರ್ ಸಿನಿಮಾ ನೋಡಿದ್ರೆ ಅಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಿಬ್ಬಂದಿ ಬ್ಯಾಂಕ್ ಲಾಕರ್ನಲ್ಲಿದ್ದಂಥ ಚಿನ್ನಾಭರಣ ಹಣ ಹೇಗೆ ಎಗರಿಸ್ತಾನೆ ಅನ್ನೋದನ್ನ ಆ ದೃಶ್ಯಗಳಲ್ಲಿ ನೀವು ಗಮನಿಸಿರ್ತೀರಿ. ಥೇಟ್ ಅದೇ ಸಿನಿಮಾ ಸ್ಟೈಲಲ್ಲಿ ಇಲ್ಲೊಬ್ಬ ಕಿಲಾಡಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಿಬ್ಬಂದಿ ಅಲ್ಲಿರುವಂತಹ ಚಿನ್ನಾಭರಣ ಎಗರಿಸಿ ಪರಾರಿಯಾಗಿದ್ದ, ಬಟ್ ಈಗ ಆತ ಲಾಕ್ ಆಗಿದ್ದಾನೆ. ನಿಜಕ್ಕೂ ಇದೇ ಸಿನಿಮಾ ಆತನಿಗೆ ಪ್ರೇರಣೆ ಆಯ್ತಾ? ಈ ಪ್ರಶ್ನೆ ಕಾಡ್ತಾ ಇದೆ. ಈ ಕುರಿತೊಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಲಕ್ಕಿ ಭಾಸ್ಕರ್ ಸ್ಟೈಲ್ನಲ್ಲಿ ಬ್ಯಾಂಕ್ ರಾಬರಿ, ಚಿನ್ನಾಭರಣ ಕದ್ದಿದ್ದ ಬ್ಯಾಂಕ್ ನೌಕರ ಲಾಕ್. ದಾವಣಗೆರೆ ನಗರದ ಲಾಯರ್ ರಸ್ತೆಯಲ್ಲಿರುವ ಸಿಎಸ್ಬಿ ಬ್ಯಾಂಕ್ನಲ್ಲಿ ಚಿನ್ನಾಭರಣ ಕಳ್ಳತನವಾಗಿದೆ. ಈ ಕೃತ್ಯ ಎಸಗಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ನೌಕರನೇ. ಎಸ್, ಸಿಎಸ್ಬಿ ಬ್ಯಾಂಕ್ ಸಿಬ್ಬಂದಿ ಸಂಜಯ್ ಟಿಪಿ ವಂಚಿಸಿದ್ದ ನೌಕರನಾಗಿದ್ದು ಇದೀಗ ಜೈಲು ಪಾಲಾಗಿದ್ದಾನೆ. ಆನ್ಲೈನ್ ಗೇಮಿಂಗ್ ಹುಚ್ಚು, ಕಳ್ಳತನ ಮಾಡಿ ಮಜಾ. ಬ್ಯಾಂಕ್ನಲ್ಲಿ ಸಂಜಯ್ ಅಡವಿಟ್ಟ ಚಿನ್ನದ ಮೇಲ್ವಿಚಾರಣೆ ನೋಡ್ಕೊಳ್ತಾ ಇದ್ದ. ಇವರನ್ನ ಬ್ಯಾಂಕ್ ಅಧಿಕಾರಿಗಳು ಹೆಚ್ಚು ನಂಬಿದ್ರು. ಆದರೆ ಬ್ಯಾಂಕ್ನಲ್ಲಿ ಅಡಮಾನವಿಟ್ಟ ಒಂದು ಪಾಯಿಂಟ್ ಎಂಟು ಆರು ಕೋಟಿ ಮೌಲ್ಯದ ಬರೋಬ್ಬರಿ ಮೂರು ಕೆಜಿ ಚಿನ್ನವನ್ನ ಕಳ್ಳತನ ಮಾಡಿದ್ದಾನೆ. ಇದಕ್ಕೂ ಮುನ್ನ ಸ್ನೇಹಿತರಿಂದ ನಕಲಿ ಚಿನ್ನ ಇಡಿಸಿ ಒಂದೂವರೆ ಕೋಟಿಗೂ ಹೆಚ್ಚು ಲೋನ್ ಕೊಡಿಸಿದ್ದ. ಈ ರೀತಿ ಹಣ ಪಡೆದು ಆನ್ಲೈನ್ ಗೇಮಿಂಗ್ನಲ್ಲಿ ತೊಡ್ಕೊಂಡಿದ್ದ. ಜೊತೆಗೆ ಗೋವಾ ಸೇರಿದಂತೆ ಹಲವು ಕಡೆ ಹೋಗಿ ಮಜಾ ಮಾಡುವುದು ಖಯಾಲಿಯಾಗಿತ್ತು. ಬ್ಯಾಂಕ್ನ ಮುಖ್ಯ ಸಿಬ್ಬಂದಿ ಲೆಕ್ಕ ಪರಿಶೀಲನೆಗೆ ಬಂದಾಗ ಪ್ರಕರಣ ಬೆಳಕಿಗೆ ಬಂದಿದೆ ಎನ್ನಲಾಗ್ತಾ ಇದೆ.
ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ ನಮ್ಮ ನಿಟುವಳ್ಳಿ ಇಲ್ಲಿಂದ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರ್ತದೆ. ಅದರಂತೆ ಅವರಲ್ಲಿ ಈಗಾಗಲೇ ಸುಮಾರು ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಪ್ರಕಾರ ಮೂರು ಕೆ ಜಿ ನೂರ ಐವತ್ತೆರಡು ಗ್ರಾಮ್ ಗೋಲ್ಡ್ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಸಂಜಯ್ ಟಿ ಪಿ ಇಷ್ಟು ಗೋಲ್ಡನ್ನು ಕದ್ಕೊಂಡು ಹೋಗಿದ್ದಾರೆ ಅವ್ರ ಗಮನಕ್ಕೆ ಬರದೇ ಹೋದ ರೀತಿಯಾಗಿ ಅಂತ ಹೇಳಿಬಿಟ್ಟು.
ಇನ್ನು ಲೆಕ್ಕ ಪರಿಶೀಲನೆಗೆ ಬಂದಾಗ ಲಾಕರ್ ಕೀ ನೀಡದೆ ಬ್ಯಾಂಕ್ ಬಿಟ್ಟು ಸಂಜಯ್ ಓಡಿ ಹೋಗಿದ್ದ. ನಂತರ ಬ್ಯಾಂಕ್ನ ಸಿಸಿಟಿವಿ ಪರಿಶೀಲನೆ ಮಾಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಬಗ್ಗೆ ದಾವಣಗೆರೆ ಕೆಟಿಜೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಬ್ಯಾಂಕ್ಗೆ ವಂಚಿಸಿರುವ ಸಿಬ್ಬಂದಿ ಸಂಜಯನ್ನ ಬಂಧಿಸಿರುವ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಬ್ಯಾಂಕಿಂದ ತೆಗೆದುಕೊಂಡು ಹೋಗಿ ಈಗ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಇದುವರೆಗೆ ಕಂಪ್ಲೀಟಾಗಿ ರಿಕವರಿ ಆಗಿದೆ. ಕಂಪ್ಲೀಟಾಗಿ ನಮ್ಮಲ್ಲಿ ರಿಕವರಿ ಆಗಿ ಮೂರು ಕೆ ಜಿ ಆರುನೂರ ನಲವತ್ತ್ಮೂರು ಗ್ರಾಮಷ್ಟು ರಿಕವರಿ ಆಗಿದ್ದು.
ಒಟ್ಟಾರೆ ಲಕ್ಕಿ ಭಾಸ್ಕರ್ ಸಿನಿಮಾ ಮಾದರಿಯಲ್ಲಿ ಈ ಕಳ್ಳತನ ನಡೆದಿದೆ ಎನ್ನಲಾಗ್ತಾ ಇದೆ. ಸದ್ಯ ಆರೋಪಿ ಹಾಗೂ ಚಿನ್ನಾಭರಣವನ್ನ ವಶಕ್ಕೆ ಪಡೆದಿರುವ ಕೆಟಿಜೆ ನಗರ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. Mallikarjuna Kaidale, guarantee news, Davanagere.
ಈ ಬಿಸಿಲಿನ ತಾಪಮಾನದಿಂದ ಬರೀ ಜನ ಮಾತ್ರ ಸಂಕಷ್ಟ ಪಡೋದಿಲ್ಲ, ಬದಲಾಗಿ ಮೂಕ ಪ್ರಾಣಿಗಳ ವೇದನೆ ಹೇಳತೀರದ್ದು. ಹಾಗಾಗಿ ಬಹುತೇಕ ಕಡೆ ನಾಗರಿಕರಿಗೂ ಕೂಡ ಜಾಗೃತಿ ಮೂಡಿಸೋ ಕೆಲಸ ಆಗುತ್ತೆ ಪ್ರಾಣಿಗಳಿಗೆ ಅಂತ ನೀವು ಒಂದ್ ಸ್ವಲ್ಪ ನೀರಿಡಿ ಹೊರಗಡೆ ಅಂತ. ಹಲವು ಪ್ರಾಣಿಗಳ ಮೂಕ ವೇದನೆಯ ಜೊತೆಗೆ ಪ್ರಮುಖವಾಗಿ ಈ ಕೋತಿಗಳ ಕೋತಿಗಳ ಮೂಕ ವೇದನೆ ನೋಡತೀರದ್ದು. ಹಲವು ಕಡೆ ಸಮಸ್ಯೆಗಳಾಗ್ತಾ ಇದೆ ಅಂತೆ. ಏನದು ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬಿರು ಬೇಸಿಗೆ ಧಗೆಗೆ ನಲುಗಿದ ಪ್ರಾಣಿ ಸಂಕುಲ. ಧಗಧಗಿಸುವ ತಾಪಕ್ಕೆ ವಾನರ ಸೇನೆ ಹೈರಾಣ. ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಾ ಹಣ್ಣು ಹಂಪಲುಗಳನ್ನ ತಿಂದು ಜೀವನ ಮಾಡುವ ಕೋತಿಗಳಿಗೆ ಬೇಸಿಗೆ ಎಂಬುದು ನರಕದರ್ಶನವಾಗಿರುತ್ತದೆ. ಇದಕ್ಕೆ ನಿದರ್ಶನ ಎಂಬಂತೆ ಕೋಲಾರದ ಪ್ರವಾಸಿ ತಾಣವಾದ ಅಂತರಗಂಗೆ ಬೆಟ್ಟದಲ್ಲಿ ಕೋತಿಗಳು ಆಹಾರ ನೀರಿಗಾಗಿ ಪರದಾಡುವ ಸ್ಥಿತಿ ಎದುರಾಗಿದೆ. ಸಾಮಾನ್ಯವಾಗಿ ಮಾನವನ ಚಲನವಲನ ಹೆಚ್ಚಿರುವ ಕಡೆ ಕೋತಿಗಳು ಕಾಣಸಿಗುತ್ತವೆ. ಕಾರಣ ಕಾಡಿನಲ್ಲಿ ಹಣ್ಣು ಹಂಪಲು ಬಿಡುವ ಮರಗಳು ಕಡಿಮೆಯಾಗುತ್ತಿರುವುದು, ಜೊತೆಗೆ ಕಾಡಿನ ಪರಿಮಿತಿ ಸಹ ದಿನೇ ದಿನೇ ಇಳಿಕೆ ಕಾಣುತ್ತಿರುವುದು. ಇತ್ತ ಅಂತರಗಂಗೆ ಬೆಟ್ಟದ ತಪ್ಪಲಿನಲ್ಲಿ ಸಾಕಷ್ಟು ಕಾಡು ಮೇಡು ಇದ್ದು ಬೇಸಿಗೆ ಕಾಲಕ್ಕೆ ಮರಗಳ ಎಲೆಗಳು ಉದುರಿ ಬೆಂಗಾಡಾಗಿ ಪರಿವರ್ತನೆಯಾಗಿರುತ್ತದೆ. ಇಂತಹ ಸಂದರ್ಭಗಳಲ್ಲಿ ಕೋತಿಗಳಿಗೆ ಆಹಾರ ನೀರು ಇಲ್ಲದೆ ಪರದಾಡುವ ಪರಿಸ್ಥಿತಿ ಎದುರಾಗಿದೆ.
ಇವತ್ತು ವಾನರಗಳ ಸ್ಥಿತಿ ನೋಡಿದ್ರೆ ತುಂಬ ಚಿಂತಾಜನಕವಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಒಂದು ಕಡೆ ಟೆಂಪ್ರೇಚರ್ ಜಾಸ್ತಿ, ಅಲ್ಲಿ ಅದಕ್ಕೆ ಕುಡಿಲಿಕ್ಕೆ ನೀರು, ತಿನ್ನಲಿಕ್ಕೆ ಆಹಾರ ಇಲ್ಲ, ಕೆಲವಕ್ಕೆ ರೋಗಗಳು ಬರ್ತಾ ಇದ್ದಾವೆ. ಆದರೂ ಕೂಡ ಇಲ್ಲಿ ಸ್ವಯಂ ಪ್ರೇರಿತವಾಗಿ ಬರ್ತಕ್ಕಂಥ ಪ್ರವಾಸಿಗರು ಆ ತೊಗೊಂಡೋಗಿ ಸ್ವಲ್ಪ ಹಣ್ಣು ಹಂಪಲ್ ಅಂತಂಥದ್ದು, ಆಮೇಲೆ ವಾಲಂಟಿಯರ್ಸ್ ಆಗಿ ನಮ್ಮ ಕೋಲಾರದಲ್ಲಿರ್ತಕ್ಕಂಥ ನಾಗರಿಕರು ನೀರಿನ ವ್ಯವಸ್ಥೆ, ಹಣ್ಣಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅಂತರಗಂಗೆ ಬೆಟ್ಟದಲ್ಲಿ ಅತಿ ಹೆಚ್ಚಾಗಿ ಫಲ ಬಿಡದ ಮರಗಳೇ ಇದ್ದು ಅದರಲ್ಲೂ ನೀಲಗಿರಿ ಮರಗಳು ಹೆಚ್ಚಾಗಿ ಬೆಳೆದು ನಿಂತಿವೆ. ಇಲ್ಲಿ ಬೆಟ್ಟದ ಮೇಲೆ ಮರಗಿಡಗಳು ಬಂಡೆ ಸಂದಿಗಳಲ್ಲಿ ಇರುವುದರಿಂದ ಬೇಸಿಗೆ ಕಾಲದಲ್ಲಿ ಬಂಡೆಗಳ ಬಿಸಿಲ ತಾಪಕ್ಕೆ ಮರಗಳು ಮತ್ತಷ್ಟು ಜೀವ ಕಳೆದುಕೊಂಡಿರುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಅತಿ ಹೆಚ್ಚು ಕೋತಿಗಳು ಇಲ್ಲಿ ವಾಸ ಮಾಡುತ್ತಿವೆ. ಅಂತರಗಂಗೆ ಬೆಟ್ಟಕ್ಕೆ ಚಾರಣಕ್ಕೆ ಬರುವ ಪ್ರವಾಸಿಗರು ಹಾಗೂ ಸುತ್ತಮುತ್ತಲಿನ ಜನ ಅಲ್ಪ ಪ್ರಮಾಣದ ಆಹಾರ ನೀಡುತ್ತಿದ್ದು ಅರೆಬರೆ ಜೀವ ಹಿಡಿದು ಬದುಕಿ ಉಳಿದಿವೆ ಇಲ್ಲಿನ ಕೋತಿಗಳು.
ಆ ಡಿ ಸಿ ಬ್ಯಾಂಕ್ ಗೌಡ್ರು ಹಾಕ್ತಾರೆ, ಯಾರೋ ಭಕ್ತಾಂತರವೆಲ್ಲ ಹಾಕ್ತಾರೆ ಸ್ವಾಮಿ. ನಾವಿನ್ನೇನು ಮಾಡೋಕ್ಕಾಗಲ್ಲ, ಇಷ್ಟು ಮಾತ್ರಕ್ಕೆ ಏನೋ ಭಕ್ತ ಉದ್ಯೋಗಸ್ಥರು ಡ್ಯೂಟಿ ಇರೋರು ಏನೋ ನಮ್ಗೆ ಸಹಾಯ ಮಾಡಿದ್ರೆ ಆಗ್ತದೆ, ಒಳ್ಳೆಯ ಕೆಲಸ. ಏನೋ ಪಾ ಮೂಗ್ಜೀವ ಪ್ರಾಣಿಗಳು ಆಗದೆ ಏನೋ ಯಾರು ಬೇಡ ನನಗೆ ಸ್ವಾಮಿ. ಏನೋ ಬರೋರು ಸೈಡ್ಗೆ ಹಾಕಿ ಅವಸ್ಥೆ ಮಾಡಲಿ, ಪರವಾಗಿಲ್ಲ.
ಅಂತರಗಂಗೆ ಬೆಟ್ಟದಲ್ಲಿ ವಾಸವಿರುವ ನೂರಾರು ಕೋತಿಗಳು ಬೇಸಿಗೆಯಲ್ಲಿ ಆಹಾರ ನೀರು ಕೊರತೆಯಿಂದಾಗಿ ತೀರಾ ಬಡವಾಗಿದ್ದು ಹಲವಾರು ರೋಗ ರುಜಿನಗಳಿಗೆ ತುತ್ತಾಗ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತ ಹಾಗೂ ಅರಣ್ಯ ಇಲಾಖೆ ಇವುಗಳಿಗೆ ಸೂಕ್ತ ಆಹಾರ ಮತ್ತು ನೀರು ಒದಗಿಸಿಕೊಟ್ಟು ಅವುಗಳ ಕಡೆಗೂ ದಯೆ ತೋರಬೇಕು ಎಂಬುದು ಪ್ರಾಣಿ ಪ್ರಿಯರ ಬೇಡಿಕೆಯಾಗಿದೆ. Gangapura Kumar, guarantee news, Kolar.
ಇದು ಇವರೆಗಿನ ಅಪ್ಡೇಟ್. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಲಾಮರ್ ಲೋಕದ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಗ್ಯಾರಂಟಿ ಪಿಕ್ಚರ್ಗೆ ಹಾರ್ಟ್ಲಿ welcome. ನಾನು ಆದರ್ಶಿನಿ. ರಚ್ಚು ಕೆರಿಯರ್ಗೆ ಹನ್ನೆರಡು ವರ್ಷ.